ಎಲ್ರಿಗೂ ನಮಸ್ಕಾರ. ಎಸ್ ಜಿ ಬಿ ಆಗ್ರೋ ಇಂಡಸ್ಟ್ರೀಸಿಂದ ಇವತ್ತು ಇನ್ನೊಂದು ಥರದ್ದು ತಂದು ತೋರಿಸ್ತಾ ಇದೀವಿ ನೋಡಿ. ಇದು ಎಲ್ರಿಗೂ ಆಗಲ್ಲ, ಬಾಡಿಗೆ ಹೊಡೆಯೋರಿಗೆ ಇದೆಲ್ಲ ವರ್ಕ್ ಆಗಲ್ಲ, ಸ್ವಂತ ಉಪಯೋಗಿಸೋರಿಗೆ ಮಾತ್ರ ಇದು ವರ್ಕ್ ಆಗುತ್ತೆ. ಇದು aluminium tap and go same. ಇದು ಯಾವುದೇ ಬ್ರಷ್ ಕಟ್ರು ನಿಮ್ದು ಯಾವುದೇ ಬ್ರ್ಯಾಂಡ್ ಆಗಲಿ, ಯಾವುದೇ ಬ್ರ್ಯಾಂಡ್ ಇದ್ದರೂ ಇದು ಖಂಡಿತ ಹಾಗೇ ಆಗುತ್ತೆ. ಸೊ ಇದು ಈ ಥರ ಇರುತ್ತೆ. ನಿಮಗೆ ನಾಲ್ಕು ವಯರ್ ಹಾಕೋಬೋದು ಇದರಲ್ಲಿ. ಸೇಮ್ ಅದರಲ್ಲಿ ಹೆಂಗೆ ಕೊಟ್ಟಿರ್ತಾರೋ ಅದೇ ಥರ ಎರಡು ವಾಷರ್ ಕೊಟ್ಟಿರ್ತಾರೆ ಎಲ್ಲ ಬ್ರಷ್ ಕಟ್ರಿಗೆ ಆಗೋ ಥರ. ಇದನ್ನು ರಿವರ್ಸ್ ಥ್ರೆಡ್ ಹಿಂಗೆ ಓಪನ್ ಮಾಡಿಬಿಟ್ಟು ಪ್ಲಗ್ ಸ್ಪಾನರ್ದು ಹೆಡ್ ಇರುತ್ತೆ ಇಲ್ಲಿ. ನಿಮಗೆ ಅಕಸ್ಮಾತ್ ಟೈಟ್ ಆದ್ರೆ ತೆಗಿಯೋಕ್ಕೆ ಪ್ಲಗ್ ಸ್ಪಾನರ್ದು ಹೆಡ್ ಇರುತ್ತೆ. ಈ ವಯರ್ನ ಇಲ್ಲಿ ಎರಡು ಎರಡು ಇದಿರುತ್ತೆ ಈ ಥರ, ಅದಕ್ಕೆ ಹಿಂಗೆ ಸಿಕ್ಸ್ಕೋಬೇಕು. ಈ ಥರ ಸಿಕ್ಸ್ ಆದಮೇಲೆ ಈ ಥರ ಶೇಪಲ್ಲಿ ಬರುತ್ತೆ. ಇದನ್ನು ನೀವು ನಾರ್ಮಲ್ ಥ್ರೆಡ್ ಹೆಂಗೆ ಉಲ್ಟಾ ಹಾಕ್ತಿರಲ್ಲ, ಸೇಮ್ ಉಲ್ಟಾ ಥ್ರೆಡ್ಡನ್ನ ಏರ್ಸಿದ್ರೆ ಆಯಿತು, ಈ ಥರ ಕೂರುತ್ತೆ. ಇದು ಸೇಮ್ ಎಲ್ಲ ಬ್ರಷ್ ಕಟ್ರಿಗೂ ಅಡ್ಜಸ್ಟ್ ಆಗುತ್ತೆ. ಇದ್ರ ಪ್ರೈಸ್ ರೇಂಜ್ ಬಂದುಬಿಟ್ಟು ನಾನ್ನೂರೈವತ್ತು ರೂಪಾಯಿಂದ ಏಳ್ನೂರು ತನಕನೂ ಇರುತ್ತೆ, ನಿಮ್ಮ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ. ಅದೇ ರೀತಿ ನೀವು ನಿಮ್ಮ ಏರಿಯಾದಲ್ಲಿ ಬ್ರಷ್ ಕಟರ್ಸ್ಗೆ ಸಬ್ಸಿಡಿ ಸಿಗ್ತಿದೆಯಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.